ಸರ್ಕಾರಕ್ಕೆ, ಸರ್ಕಾರಕ್ಕೆ, ದೇಶಕ್ಕೆ, ದೇಶಕ್ಕೆ, ನಮ್ಮ ತೆರಿಗೆ ನಮ್ಮ ತೆರಿಗೆ, ಭಾರತ ಮಾತೆಗೆ, ಕನ್ನಡ ನಾಡಿಗೆ, ಕನ್ನಡಿಗರಿಗೆ ಸರ್ಕಾರಿ ಶಾಲೆ ಉಳಿ
ಬೇಕು.
ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆ
ಉಳಿಯಲೇ ಉಳಿಯಲೇ, ಉಳಿಯಲೇ ಉಳಿಯಲಿ,
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು. ದೇಶಕ್ಕೆ ಸ್ವತಂತ್ರ ಬಂದು 78 ವರ್ಷವಾದರೂ ಜನಸಾಮಾನ್ಯರಿಗೆ
ಸಿಕ್ಕಿಲ್ಲ, ಸಿಕ್ಕಿಲ್ಲ, ಗುಣಮಟ್ಟ ಶಿಕ್ಷಣ ಸಿಕ್ಕಿಲ್ಲ.
ದೇಶಕ್ಕೆ ಸಂವಿಧಾನ ಬಂದು 75 ವರ್ಷವಾದರೂ ಜನಸಾಮಾನ್ಯರಿಗೆ
ಸಿಕ್ಕಿಲ್ಲ, ಸಿಕ್ಕಿಲ್ಲ.
ರಾಜಕಾರಣಿಗಳು, ಅಧಿಕಾರಿಗಳು, ಶ್ರೀಮಂತರ ಮಕ್ಕಳಿಗೆ ಸಿಗುತ್ತಿರುವ ಗುಣಮಟ್ಟದ ಶಿಕ್ಷಣ, ಮೂಲಭೂತ ಸೌಕರ್ಯ ಜನಸಾಮಾನ್ಯರಿಗೂ ಸರ್ಕಾರಕ್ಕೆ, ದೇಶಕ್ಕೆ, ಸರ್ಕಾರಕ್ಕೆ, ದೇಶಕ್ಕೆ, ರಾಜ್ಯ ರೈತ ಸಂಘಕ್ಕೆ, ಮಂಡ್ಯ ಜಿಲ್ಲಾ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ SDMC ಸಂಘಕ್ಕೆ, ಕರ್ನಾಟಕ ರಾಜ್ಯ SDMC ಸಂಘಕ್ಕೆ, ಕರ್ನಾಟಕ ರಾಜ್ಯ
ಶಿಕ್ಷಣ ಸಾಮಾನ್ಯರಿಗೆ ಶಿಕ್ಷಣ, ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆ. ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಹೋರಾಟಕ್ಕೆ.
ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಬೇಕು, ಮೂಲಭೂತ ಸೌಕರ್ಯ ಕೊಡಬೇಕು. ಗುಣಮಟ್ಟದ ಶಿಕ್ಷಣ, ಮೂಲಭೂತ ಸೌಕರ್ಯ ಅಂದರೆ ಪ್ರತಿಯೊಂದು ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಇದೆ. ಪ್ರತಿಯೊಂದು ಗ್ರಾಮದಲ್ಲಿ LKGಯಿಂದ 5ನೇ ಕ್ಲಾಸ್ ಗಂಟ CBSE ಗುಣಮಟ್ಟದ ಶಿಕ್ಷಣ ಕೊಡಬೇಕು. 5ನೇ ಕ್ಲಾಸ್ ಆದಮೇಲೆ 6ನೇ ಕ್ಲಾಸಿಂದ 12ನೇ ಕ್ಲಾಸ್ ಗಂಟ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ನವೋದಯ ಮಾದರಿ CBSE ಗುಣಮಟ್ಟದ ವಸತಿ ಶಾಲೆ ಕೊಡಬೇಕು. ಈ ರೀತಿ ಮಾಡೋದ್ರಿಂದ LKGಯಿಂದ 5ನೇ ಕ್ಲಾಸ್ ಗಂಟ ಆಯಾಯ ಗ್ರಾಮದಲ್ಲೇ ಮಕ್ಕಳು ಓದ್ಕೋತಾರೆ. 6ನೇ ಕ್ಲಾಸ್ ಆದಮೇಲೆ ಗ್ರಾಮ ಪಂಚಾಯತಿಗೆ ಹೋಗಿ ವಸತಿ ಶಾಲೆಯಲ್ಲಿ ಓದ್ಕೋತಾರೆ. ವಸತಿ ಶಾಲೆ ಏನಕ್ಕೆ ಬೇಕು ಅಂದರೆ ಊರಲ್ಲಿ ಪೇರೆಂಟ್ಸ್ ಎಲ್ಲ ಇಂಡಿಸಿಪ್ಲಿನ್ ಇರ್ತಾರೆ, ಹಳ್ಳಿಗಾಡು ಎಲ್ಲ ಇಂಡಿಸಿಪ್ಲಿನ್ ಇರ್ತಾರೆ. ಮಕ್ಕಳಿಗೆ ಇಲ್ಲಿ ವಸತಿ ಶಾಲೆ ಕೊಟ್ಟರೆ ಅವ್ರ ಭವಿಷ್ಯ ಉಜ್ವಲ ಆಗುತ್ತೆ ಅಂತ ನಮ್ಮ ಎರಡು ಬೇಡಿಕೆಗಳಿಗೂ ಕೊಟ್ಟಿದ್ದೀವಿ. ಅದೇನಾರ ನಮ್ಮ ಬೇಡಿಕೆಗೆ ಸರ್ಕಾರ ಸರಿಯಾಗಿ ಸ್ಪಂದನೆ ಮಾಡಲಿಲ್ಲ, ಈಡೇರಿಕೆ ಮಾಡಲಿಲ್ಲ ಅಂದರೆ ಡಿಸೆಂಬರ್ 31ನೇ ತಾರೀಕು ಅಥವಾ ಅಧಿವೇಶನದೊಳಗಡೆ ಅವರು ಡಿಸಿಷನ್ ತೊಗೋಬೇಕು. ತಗೊಳ್ಳಿಲ್ಲ ಅಂದರೆ ಜನವರಿ 26ನೇ ತಾರೀಕು ದೇಶಕ್ಕೆ ಸಂವಿಧಾನ ಬಂದು ಪ್ರಜಾಪ್ರಭುತ್ವ ಬಂದು 75 ವರ್ಷ ಆಗುತ್ತೆ. ಅಮೃತ ಮಹೋತ್ಸವ ಅಂತ ಆಚರಿಸ್ತಾ ಇದ್ದಾರೆ. ಅವತ್ತು ಬಲಗೈಲಿ ರಾಷ್ಟ್ರಧ್ವಜ ಇಟ್ಕೊಳ್ತೀವಿ, ಅದು ಸಂವಿಧಾನಕ್ಕೆ ಗೌರವ ಸೂಚಕವಾಗಿ. ಎಡಗೈಲಿ ಕಪ್ಪು ಧ್ವಜ, ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಕ್ಕೆ ರಾಜ್ಯದ 224 ತಾಲೂಕು ಕ್ಷೇತ್ರದಲ್ಲಿ ನಮ್ಮ SDMC ಪದಾಧಿಕಾರಿಗಳಿದೆ, ಸಂಘಟನೆ ಇದೆ. ಮತ್ತು 31 ಜಿಲ್ಲೆ, 224 ತಾಲೂಕು, 31 ಜಿಲ್ಲೆಗಳಲ್ಲಿ ರಾಜ್ಯಾದ್ಯಂತ ನಾವು ಬಲಗೈಲಿ ರಾಷ್ಟ್ರಧ್ವಜ ಇಟ್ಕೊಂಡು ಎಡಗೈಲಿ ಕಪ್ಪು ಧ್ವಜ ಇಟ್ಕೊಂಡು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಪ್ರತಿಭಟನೆ ಹತ್ತಿಕ್ಕಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಯಾಕೆಂದರೆ ಲಾಸ್ಟ್ ಟೈಮ್ ಒಂದು ಕರೆ ಕೊಟ್ಟಿದ್ದೋ, ನವೆಂಬರ್ 14ನೇ ತಾರೀಕು ಕಪ್ಪು ಬಡ್ಡಿ ಧರಿಸ್ಕೊಂಡು ಕೋಲಾರ ಜಿಲ್ಲೆಯಲ್ಲಿ ಒಂದು ಹುಡುಗ ತೀರೋಗಿದ್ದ. ಅವನಿಗೆ ಇದು ಮಾಡಿ ಅಂದ್ಬಿಟ್ಟು ನಮಗೆ ಯಾರ್ಯಾರು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. 12 ಜಿಲ್ಲೆಯಲ್ಲಿ ಮಾಡಿದರು, 12 ಜಿಲ್ಲೆಯಲ್ಲಿ ಮಾಡಿದರು. ಈ ಸಲ ಸಂಘಟನೆ ಇನ್ನೂ ಬಲವಾಗಿದೆ. ಯಾರು ಮಾಡ್ತಾರೆ ಅಂತ ಗೊತ್ತಿಲ್ಲ. ಮತ್ತು ಸರ್ಕಾರಿ ಶಾಲೆ ಮಕ್ಕಳ ಕೈಲಿ ಪೇರೆಂಟು ರಾಜ್ಯದ 224 ತಾಲೂಕು, 31 ತಾಲೂಕು ಕ್ಷೇತ್ರದಲ್ಲೂ ಪ್ರತಿಭಟನೆ ಮಾಡ್ತೀವಿ. ಈವನ್ ನನ್ನ ಮಂಪರು ಪರೀಕ್ಷೆ ಮಾಡಿದ್ರು ನನಗೆ ಗೊತ್ತಾಗಲ್ಲ, ಇಂಥವರೇ ಮಾಡ್ತಾ ಇದ್ದಾರೆ ಪ್ರತಿಭಟನೆ, ಇಂಥವರೇ ಮಾಡ್ತಾ ಇದ್ದಾರೆ ಅಂತ ಯಾರು ಇಟ್ಕೊಂಡ್ರು ಕೇಳಲ್ಲ, ಸಾಧ್ಯ ಇಲ್ಲ. ಆದ್ದರಿಂದ ಸರ್ಕಾರ ಮುನ್ನೆಚ್ಚರಿಕೆಕರವಾಗಿ ಬಂದು ನಮ್ಮ ಸಮಸ್ಯೆಗಳಿಗೆ ಸರಿಯಾಗಿ ಸ್ಪಂದನೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಂತೋಷ್ ಮಂಡ್ಯಗೌಡ, ಮಂಡ್ಯ ಜಿಲ್ಲಾ ರೈತ ಸಂಘ ಯುವ ಘಟಕದ ತಾಲೂಕು ಅಧ್ಯಕ್ಷ.
ಸರ್ಕಾರಿ ಶಾಲೆ ಉಳಿವಿಗಾಗಿ ಡಿಸೆಂಬರ್ 13, 14, ಇವತ್ತು 15ನೇ ತಾರೀಕುವರೆಗೂ ಮಂಡ್ಯ ಜಿಲ್ಲಾ ರೈತ ಸಂಘ ಮತ್ತು ಕರ್ನಾಟಕ ರಾಜ್ಯ SDMC ಸದಸ್ಯರು ಎಲ್ಲ ಸೇರಿ ಉಪವಾಸ ಸತ್ಯಾಗ್ರಹ ಮಾಡ್ಕೊಂಡು ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತ ಹೋರಾಟ ಮಾಡ್ತಾಯಿದ್ದೀವಿ. ನಮ್ಮ ಎರಡು ಡಿಮ್ಯಾಂಡ್, ಒಂದೇ ನೀತಿ ಇರಬೇಕು ಶಿಕ್ಷಣದಲ್ಲಿ. ಖಾಸಗಿ ಶಾಲೆಯಲ್ಲಿ ಒಂದು ನೀತಿ, ಸರ್ಕಾರಿ ಶಾಲೆಯಲ್ಲಿ ಒಂದು ನೀತಿ, ಹಣ ಕೊಟ್ಟವ್ರಿಗೂ ಒಂದು ಶಿಕ್ಷಣ, ಆ ಥರ ಆಗಬಾರ್ದು. ಮಂತ್ರಿ ಮಗನಿಂದ ಹಿಡಿದು ಪ್ರಧಾನಮಂತ್ರಿ ಮಗನಿಂದ ಹಿಡಿದು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಮಗನಿಂದ ಹಿಡಿದು ಕಬ್ಬು ಕಡಿಯೋರು ಇಂಥ ಕೂಲಿ ಕಾರ್ಮಿಕರ ಮಕ್ಕಳಿಗೂ ಒಂದೇ ರೀತಿ ಶಿಕ್ಷಣ ಸಿಗಬೇಕು. ನಿಮ್ಗೆ ಗೊತ್ತಿರಬೇಕು, ಮೊನ್ನೆ ಎಕ್ಸಾಮ್ ಆಗಿದೆ ನವೋದಯದಲ್ಲಿ, 80 ಸೀಟ್ ಇರೋದು, 3,500 ಮಕ್ಕಳು ಬರ್ತಿದ್ದಾರೆ ಎಕ್ಸಾಮು. ಮಿಕ್ಕವ್ರಿಗೆ ಎಲ್ಲಿಗೆ ಹೋಗೋದು? LKGಯಿಂದನೇ CBSE ಸಿಸ್ಟಮಲ್ಲಿ ಸಿಲೆಬಸ್ಸಲ್ಲಿ ವ್ಯಾಸಂಗ ಕೊಡಬೇಕು. 6ನೇ ಕ್ಲಾಸಿಂದ 12ನೇ ತರಗತಿವರೆಗೂ ಒಂದೇ ರೂಪ, ಏಕರೂಪ ಶಿಕ್ಷಣ ನೀತಿ ನಮ್ಮ ರಾಜ್ಯದಲ್ಲಿ ಬರಬೇಕು. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇರೋದು. ನಮಗೇನು ಒಟ್ಟಿಗಿಲ್ದ ಉಪವಾಸ ಮಾಡ್ತಾಯಿಲ್ಲ ನಾವು, ನಮ್ಮ ಹೋರಾಟಕ್ಕೆ ಬೆಲೆ ಸಿಗಲಿ ಅಂತ ಮಾಡ್ತಾಯಿದ್ದೀವಿ. ಮತ್ತು ಈಗಾಗಲೇ ನಮ್ಮ ಈ ಚಳವಳಿಗೆ ಇಲ್ಲಿಗೆ 22 ಜಿಲ್ಲೆಯಿಂದ ಬಂದು ಹೋಗಿದ್ದಾರೆ, ಇವಾಗಲೂ ಬರ್ತಾ ಇದ್ದಾರೆ ನೋಡಿ. ಈಗ ತಾಯಂದ್ರೆಲ್ಲ ಬಂದರು, ಒಂದು ಟೀಮು. ಎಲ್ಲ ಬೆಂಬಲನೂ ಇದೆ ನಮಗೆ, ಎಲ್ಲ ಸಂಘಟನೆ ಬೆಂಬಲನೂ ಇದೆ.
ನೀವು ಉಚಿತ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ ಸರ್ಕಾರಿ ಶಾಲೆ ಉಳಿಯೋದು. ಆದರೆ ಕೆಲವೊಂದು ಖಾಸಗಿ ಶಿಕ್ಷಣಗಳೆಲ್ಲವೂ ಕೂಡ ಸಚಿವರಾಗ್ಬೋದು, ಶಾಸಕರುಗಳು ಇವರವೇ ಉಳ್ಳವರವೇ ಶಾಲೆಗಳಾಗಿವೆ.
ಈಗ ಖಾಸಗಿ ಶಾಲೆಗಳೆಲ್ಲ ಮಂತ್ರಿಗಳದು, MLAಗಳದು ಇಂಥವ್ರವೇ ಇರೋವು. ಅವ್ರು ಏನಾರು ಮಾಡ್ಕೊಳ್ಳಿ, ನಮಗೆ ಸರ್ಕಾರದಿಂದ ಒಂದೇ ರೂಪ ಶಿಕ್ಷಣ ಬೇಕು ನಮಗೆ ಎಲ್ರಿಗೂ. ಅದಾಗಬೇಕು. ಅದಾಗಲಿಲ್ಲ ಅಂತಂದರೆ ನಾವು ಏನು ಮಾಡ್ತೀವಿ, 31 ತಾರೀಕುವರೆಗೂ ಗಡುವು ಕೊಟ್ಟಿದ್ದೀವಿ. ಅಷ್ಟರಲ್ಲಿ ಸರ್ಕಾರದವ್ರು ತೀರ್ಮಾನ ಮಾಡಬೇಕು. ಮೊನ್ನೆ ಸುರೇಶ್ ಕುಮಾರ್ ಅವರು ಒಂದು ಪ್ರಶ್ನೆ ಕೇಳ್ತಾರೆ ವಿದ್ಯಾಮಂತ್ರಿಗೆ, ಯಾಕೆ ಶಾಲೆಯಲ್ಲಿ ಹಾಜರಾತಿ ಕಮ್ಮಿ ಆಯಿತು ಅಂದರೆ 17 ಲಕ್ಷ ಏನೋ ಕಮ್ಮಿ ಆಯಿತು ಅಂತ ಹೇಳ್ತಾರೆ ವಿದ್ಯಾಮಂತ್ರಿಯವರು. ಏನು ಕ್ರಮ ತಗೋತಾ ಇದ್ದೀರಿ ಅಂದರೆ ಬಿಸಿ ಊಟ ಕೊಡ್ತೀವಿ, ಶೂ ಕೊಡ್ತೀವಿ, ಸಾಕ್ಸ್ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ. ಇವ್ರು ಕಮಿಷನ್ ತಗೊಂಡು ಅವೆಲ್ಲ ಕೊಡ್ತಾವ್ರೆ, ಅದಕ್ಕೆ ಊಟಗಳು ಕೊಡ್ತಾವ್ರೆ. ಯಾರಿಗೆ ಬೇಕ್ರಿ ಅದು? ಹುಟ್ಟಿಸೋರು ಊಟ ಹಾಕೋದು ಗೊತ್ತಿಲ್ವಾ? ವಿದ್ಯೆ ಕೊಡ್ತೀವಿ ಅಂತ ಅವ್ರು ಬಾಯಲ್ಲಿ ಬರಲೇ ಇಲ್ಲ. ಎಂಥ ಅಯೋಗ್ಯ ಮಂತ್ರಿ ಅವರು. ವಿದ್ಯೆ ಕೊಡಲಿ, ವಿದ್ಯೆ ನಾವು ಹೇಳಿದ್ದೇನಾದ್ರು ಡಿಮ್ಯಾಂಡು ಅವರು ತೀರ್ಮಾನ ಮಾಡದೇ ಇದ್ದರೆ, ಏನು ನಮ್ಮ ಸಂತೋಷ್ ಗೌಡ್ರು ಹೇಳ್ದಂಗೆ ಜನವರಿ 26ನೇ ತಾರೀಕು ಒಂದು ಕೈಲಿ ಕಪ್ಪು ಬಾವುಟ, ಒಂದು ಕೈಲಿ ರಾಷ್ಟ್ರಧ್ವಜ, ವಿದ್ಯಾರ್ಥಿಗಳು ಮತ್ತು ಅವ್ರ ಪೇರೆಂಟ್ಸ್ಗಳು ಎಲ್ಲ ಸೇರಿ ಇಡೀ ರಾಜ್ಯದಲ್ಲಿ ನಾವು ಈಗ ಏನು 22 ಜಿಲ್ಲೆಯವರು ನಮಗೆ ಬಂದಿದ್ರು ಅದೆಲ್ಲ ಪ್ರವಾಸ ಮಾಡ್ತೀವಿ. ಎಲ್ಲ ಕಡೆಯೂ ಪ್ರಚಾರ ಮಾಡಿ ಮಾಡಲೇಬೇಕು ಅಂತ ಒಂದು ನಮ್ಮ ಏನು ನೀತಿ ಇದೆ ಅದನ್ನು ಹೇಳಿ ಅವ್ರಿಗೆ, ಶಿಕ್ಷಣ ನೀತಿ ಈ ರೀತಿ ಹದಗೆಟ್ಟಿದೆ, ಅದನ್ನು ಸರಿ ಮಾಡ್ಬೇಕಂದ್ರೆ ನಾವೆಲ್ಲ ಪ್ರತಿಭಟನೆ ಮಾಡಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು ಅಂತೇಳಿ ಅವ್ರನ್ನೆಲ್ಲ ಒಂದು ಕಡೆ ಸೇರಿಸಿ ಆ ಜಿಲ್ಲೆಯಲ್ಲಿ ಆ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಏರ್ಪಾಡು ಮಾಡ್ತೀವಿ.
ನಿಮ್ಮ ಹೋರಾಟ ಇನ್ನೂ ಎಷ್ಟು ದಿನ ಮುಂದುವರಿಯುತ್ತೆ?
ಸದ್ಯಕ್ಕೆ ಇವತ್ತು ಕೊನೆ ಮಾಡ್ತಿದ್ದೀವಿ. ಇವ 6 ಗಂಟೆಗೆ ಪಂಜಿನ ಮೆರವಣಿಗೆ ಮುಖಾಂತರ ನಮ್ಮ ಸತ್ಯಾಗ್ರಹನ ಕೊನೆ ಮಾಡ್ತಾಯಿದ್ದೀವಿ ಇವತ್ತು. ಮುಂದೆ ಕಾರ್ಯಕ್ರಮ ರೂಪಿಸ್ತೀವಿ ನಾವು.
ಜನವರಿ 26ನೇ ತಾರೀಕು.
ಜಿಲ್ಲಾ ಮಟ್ಟದಲ್ಲಿ ಅಲ್ಲಲ್ಲೇ ಹೋಗಿ ಎಲ್ಲ ಕಡೆ ಪ್ರವಾಸ ಮಾಡಿ ಎಚ್ಚರಿಕೆ ಕೊಡ್ತೀವಿ. ಮತ್ತು ಅಷ್ಟರಲ್ಲಿ ಸರ್ಕಾರದವ್ರು ಎಚ್ಚರಿಸ್ಕೊಂಡು ಅವರು ಶಾಶ್ವತವಾಗಿ ಇರಬೇಕು ಅಂತ ಅಂದರೆ ವಿದ್ಯಾನೀತಿನ ಸರಿ ಮಾಡಬೇಕು ಅವರು.